ಐನೂರ ಎಂಬತ್ತ ಏಳನ್ನು ಮಾನ್ಯ ಸಮಾಜ ಕಲ್ಯಾಣ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಇಲ್ಲಿಗೆ ಐದಾರು ವರ್ಷಗಳ ಹಿಂದೆ ಒಂದು ಛಲವಾದಿ ಭವನವನ್ನು ಸರ್ಕಾರದಿಂದ ಕಟ್ಟಬೇಕು ಅಂತೇಳಿ ಅಲ್ಲಿ ನಿರ್ಣಯ ಆಗಿ ಡಬಲ್ ಸ್ಟೇರ್ನವರೆಗೂ ಕಟ್ಟಿ ಆಗಿದೆ. ಆದರೆ ಅಲ್ಲಿ ಪಕ್ಕದ ಒಬ್ಬರು ಸ್ಕೂಲ್ ಮಾಲೀಕರು ಇದು ನಮಗೆ ತೊಂದರೆ ಆಗತ್ತೆ ಅಂತೇಳಿ ಹೋಗಿ ಕೋರ್ಟ್ನಲ್ಲಿ ಸ್ಟೇ ತಂದು ನಿಲ್ಲಿಸಿದ್ದಾರೆ. ಆದ್ದರಿಂದ ಆ ಕ ಅವ್ರದ್ದೇನು ಕಲ್ಯಾಣ ಮಂಟಪನ ಮಾಡಿಕೊಡ್ದು ನೀವು ಇನ್ಯಾವ್ದಾರ ಭವನಗಳನ್ನು ಮಾಡ್ಕೊಳ್ಳಿ ಅಂತೇಳಿ ಹೇಳಿದ್ದಾರೆ, ಒಪ್ಕೊಂಡಿದ್ದಾರೆ. ಆದ್ದರಿಂದ ದಯವಿಟ್ಟು ಆ ಕೋರ್ಟ್ನಲ್ಲಿ ಆ ಕೇಸನ್ನು ವಿತ್ಡ್ರಾ ಮಾಡಿಸಿ ಆ ಒಂದು ಭವನ ಏನು ಅರ್ಧಕ್ಕೆ ನಿಂತು ಒಂದು ಸ್ಟ್ರಕ್ಚರ್ ಹಾಳಾಗುವಂಥ ಸ್ಥಿತಿಗೆ ಬರ್ತಾ ಇದೆ, ಅದನ್ನು ತಪ್ಪಿಸೋಕ್ಕೋಸ್ಕರ ಸುಮಾರು ಕೋಟ್ಯಾಂತರ ರೂಪಾಯಿ ಹಣವನ್ನು ಈಗಾಗಲೇ ವಿನಿಯೋಗ ಮಾಡಿದ್ದಾರೆ. ಅದು ಆಗಬೇಕು ಅಂತಕ್ಕಂಥದ್ದು, ಛಲವಾದಿ ಭವನ ಆಗಬೇಕು. ಆ ಸೈಟು ನಾವು ನಮ್ಮ ವೈಯಕ್ತಿಕವಾಗಿ ಆ ಸಮಾಜಕ್ಕೆ, ಆ ಸಂಘಕ್ಕೆ ಕೊಂಡ್ಕೊಟ್ಟಂಥ ನಿವೇಶನ.
ಓಕೆ,
ಆದ್ದರಿಂದ ಅದನ್ನು ಅದಕ್ಕೆ ದಾನ ಬರೆದಿದ್ದೀವಿ, ಅವ್ರಿಗೆ ಸೇಲ್ ಡೀಡ್ ಮಾಡಿಕೊಟ್ಟಿದ್ವಿ ಆ ಸಮಾಜಕ್ಕೆ.
ಆ ಉತ್ತರ.
ಅದನ್ನು ಏನಾದರೂ ಮಾಡಿ ಆ ಭವನವನ್ನು ಪೂರ್ಣಗೊಳಿಸ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ಸಚಿವರು ಮಾಡಿಕೊಡ್ಬೇಕು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಎರಡು ಸಾವಿರದ ಹದಿಮೂರರಲ್ಲಿ ಹಿಂದೆಯೇ ತಮ್ಮ ಸ್ವಂತ ವೆಚ್ಚದಿಂದ ಒಂದು ನಿವೇಶನ ಖರೀದಿ ಮಾಡಿ ಅಲ್ಲಿರ್ತಕ್ಕಂಥ ದಲಿತ ಸಮುದಾಯದವರಿಗೆ, ವಿಶೇಷವಾಗಿ ಚೆಲುವಾದಿ ಸಮುದಾಯಗಳಿಗೆ ಒಂದು ಭವನ ಕಟ್ಟೋದಕ್ಕೆ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು. ಅವರು ಮುನ್ಸಿಪಾಲ್ಟಿ ಪರ್ಮಿಷನ್ ಇಲ್ಲದೇ ಕಟ್ಬಿಟ್ಟಿದ್ರು. ಅದು ಲೋಕಾಯುಕ್ತ ಆಯಿತು, ಲೋಕಾಯುಕ್ತದಲ್ಲಿ ತೆರವಾಯಿತು. ಅದಾದಮೇಲೆ ಪಕ್ಕದಲ್ಲಿ ಸ್ಕೂಲ್ ನಡೀತಾ ಇದೆ. ಆ ಸ್ಕೂಲ್ನವರು ಅಬ್ಜೆಕ್ಷನ್ ಮಾಡಿದ್ರು, ನಮಗೆ ಡಿಸ್ಟರ್ಬೆನ್ಸ್ ಆಗ್ತದೆ, ನೀವು ಇಲ್ಲಿ ಭವನ ಮಾಡಿ ಮದುವೆ ವಗೈರೆ ಮಾಡಿದ್ರೆ ನಮಗೆ ಡಿಸ್ಟರ್ಬ್ ಆಗುತ್ತೆ ಅಂತೇಳಿ ಕೋರ್ಟಲ್ಲಿ ಇದೆ. ಮಾನ್ಯ ಸದಸ್ಯರು ಹೇಳ ಭರವಸೆ ಕೊಡ್ತಾ ಹೇಳ್ತಾ ಇದ್ದಾರೆ. ಕೋರ್ಟಲ್ಲಿ, ಕೋರ್ಟಿನ ಒಳಗಡೆ ಅಥವಾ ಕೋರ್ಟಿನ ಹೊರಗಡೆ ಅದು ಇತ್ಯರ್ಥ ಆದರೆ ಅವ್ರಿಗೆ ಕಟ್ಟಡ ಕಾಮಗಾರಿನ ಸಂಪೂರ್ಣ ಮಾಡೋಕ್ಕೆ ಸರ್ಕಾರ ತಕರಾರಿಲ್ಲ, ಅಗತ್ಯ ಹಣನ ಮಂಜೂರು ಮಾಡಿಕೊಡ್ತೀವಿ.
ಓಕೆ. ಬಾಬಾ ಸಾಹೇಬ್ ಪಟೇಲ್, ಕಿತ್ತೂರ್.